ಹಲೋ ಮಕ್ಕಳೇ, ಇಂದು ನಾವು 3ನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ವರ ಚಿಹ್ನೆ ಪರಿಚಯದ ಬಗ್ಗೆ ನಾವು ಇಂದು ಈ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈ ಒಂದು ಸ್ವರ ಚಿಹ್ನೆ ಪರಿಚಯದಲ್ಲಿ ನಾವು ರು ಎನ್ನುವ ಒಂದು ಸ್ವರಾಕ್ಷರದ ಬಗ್ಗೆ ಇಂದು ನಾವು ನೋಡೋಣ. ಇಲ್ಲಿ ಏನು ಕೊಟ್ಟಿದ್ದಾರೆ ಮೊದಲನೇ ಸೂಚನೆ ನೋಡ್ರಲೆ, ಸ್ವರಾಕ್ಷರ ಮತ್ತು ಅದರ ಚಿಹ್ನೆಯನ್ನು ಗಟ್ಟಿಯಾಗಿ ಉಚ್ಚರಿಸುತ್ತಾ ಅದರ ಮೇಲೆ ಮಣಿ, ಬೀಜ, ಕಲ್ಲುಗಳನ್ನು ಜೋಡಿಸುವುದು. ಈ ಒಂದು ರು ಅನ್ನೋ ಸ್ವರಾಕ್ಷರಕ್ಕೆ ಏನು ಮಾಡಬೇಕು ನೀವು? ಮಣಿ, ಬೀಜ, ಕಲ್ಲುಗಳನ್ನು ಜೋಡಿಸಬೇಕು ಅಂತ ಹೇಳಿದ್ದಾರೆ. ನಾನು ಮನೆಯಲ್ಲಿದ್ದಂತಹ ಒಂದು ಅಳಸಂದಿ ಕಾಳುಗಳನ್ನು ನಾನು ಈಗಾಗಲೇ ಜೋಡಿಸಿದ್ದೀನಿ ಮಕ್ಕಳೇ. ನೋಡ್ರಿಲೇ, ನೀವು ಕೂಡ ನಿಮ್ಮ ಮನೆಯಲ್ಲಿ ಏನು ಸಿಗ್ತಾವೆ, ಮಣಿಯರ ಸಿಗ್ಬೋದು, ಬೀಜರ, ಕಲ್ಲುಗಳನ್ನರ ತೆಗೆದುಕೊಂಡು ಏನು ಮಾಡಬೇಕು ನೀವು? ಈ ರೀತಿಯಾಗಿ ನೀವು ರು ಸ್ವರಾಕ್ಷರಗಳನ್ನು ಜೋಡಿಸಬೇಕು. ತಿಳಿತಲ್ಲ? ಇನ್ನು ರು ಒಂದು ಸ್ವರಾಕ್ಷರದ ಚಿಹ್ನೆಯನ್ನು ನೋಡೋಣ. ಈ ಚಿಹ್ನೆ ಒಂದು ಏನು ಮಾಡಿದ್ದಾರೆ, ಇಲ್ಲಿ ಬಾಣದ ಗುರುತನ್ನು ಕೊಟ್ಟಿದ್ದಾರೆ. ಅವುಗಳ ಮೇಲೆ ಏನು ಮಾಡಬೇಕು ನೀವು? ತಿದ್ದಬೇಕು. ಈ ರೀತಿಯಾಗಿ ಬಾಣದ ಒಂದು ಗುರುತು ಯಾವ ರೀತಿ ಇದೆಯಲ್ಲ, ಈ ರೀತಿಯಾಗಿ ನೀವು ನಿಮ್ಮ ಪೆನ್ಸಿಲ್ನಿಂದ ಏನು ಮಾಡಬೇಕು, ಈ ರೀತಿಯಾಗಿ ತಿದ್ದಬೇಕು. ಈ ಚಿಹ್ನೆಯನ್ನು, ರು ಒಂದು ಚಿಹ್ನೆಯ ಗುರುತನ್ನು ಏನು ಮಾಡಬೇಕು, ಈ ರೀತಿಯಾಗಿ ನೀವು ತಿದ್ದಬೇಕು. ತಿಳಿತಲ್ಲ? ಇನ್ನು ನೆಕ್ಸ್ಟ್ ಚಟುವಟಿಕೆ, ಮುಂದಿನ ಚಟುವಟಿಕೆ ನೋಡ್ರಿ ಮಕ್ಕಳೇ. ಅಕ್ಷರಗಳಿಗೆ ರು ಗುಣಿತಾಕ್ಷರ ಚಿಹ್ನೆ ಹಚ್ಚುವ ಕ್ರಮ ತಿಳಿ, ನೀಡಿದ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕೆಲವೊಂದು ಏನು ಕೊಟ್ಟಿದ್ದಾರೆ, ಗುಣಿತಾಕ್ಷರಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನೋಡ್ರಿ, ರು ಒಂದು ಸ್ವರಾಕ್ಷರವನ್ನು ಸಹ ಕೊಟ್ಟಿದ್ದಾರೆ. ಅವುಗಳನ್ನು ನೀವೇನು ಮಾಡಬೇಕು, ಇವುಗಳನ್ನು ಈ ಚಿಹ್ನೆಯನ್ನು ಹಚ್ಚುವುದರ ಮುಖಾಂತರ ಈ ಖಾಲಿ ಸ್ಥಳದಲ್ಲಿ ನೀವು ಆ ಒಂದು ಅಕ್ಷರವನ್ನು ಬರೆಯಬೇಕು. ನೋಡ್ರಿಲೆ, ಕ ಒಂದು ವ್ಯಂಜನಾಕ್ಷರ ಇದೆಯಲ್ಲ, ಕ ಒಂದು ವ್ಯಂಜನ ಇದೆಯಲ್ಲ, ಆ ಕ ಅದಿ ಕೃ ಸ್ವರಾಕ್ಷರ ಏನಾಗುತ್ತದೆ, ಕೃ ಅಂತ ಈಗಾಗಲೇ ಕೊಟ್ಟಿದ್ದಾರೆ ಒಂದು ಮಾದರಿ. ಮುಂದಿನ ನೋಡ್ರಲ್ಲಿ, ಚ ಅದಿ ರು ಏನಾಗುತ್ತದೆ ಹೇಳಿ ನೋಡೋಣ ಮಕ್ಕಳೇ, ಚ್ರೂ. ಯಾವುದಾಗುತ್ತದೆ? ಚ್ರೂ. ಅದೇ ರೀತಿಯಾಗಿ ಟ ಪ್ಲಸ್ ರು ರು, ಪ ಪ್ಲಸ್ ರು ಸಾರಿ ತ ಪ್ಲಸ್ ರು ತ್ರು, ಪ ಪ್ಲಸ್ ರು ಪ್ರು, ಮ ಪ್ಲಸ್ ರು ಮೃ, ಶ ಪ್ಲಸ್ ರು ಶ್ರು.
ಖ ಪ್ಲಸ್ ರು ಖೃ, ಛ ಪ್ಲಸ್ ರು ಛೃ, ಠ ಪ್ಲಸ್ ರು ಠೃ, ಥ ಪ್ಲಸ್ ರು ಥೃ, ಫ ಪ್ಲಸ್ ರು ಫೃ, ಯ ಪ್ಲಸ್ ರು ರು, ಶ ಪ್ಲಸ್ ರು ಏನಾಗುತ್ತದೆ? ಶ್ರು. ಶ ಪ್ಲಸ್ ರು ಶ್ರು. ಘ ಪ್ಲಸ್ ರು ಏನಾಗುತ್ತದೆ ಹೇಳಿ ನೋಡೋಣ ಮಕ್ಕಳು. ಘ ಪ್ಲಸ್ ರು ಘೃ. ಜ ಪ್ಲಸ್ ರು ಏನಾಗುತ್ತದೆ? ಜ ಪ್ಲಸ್ ರು ಜೃ. ಢ ಪ್ಲಸ್ ರು ಢೃ. ಧ ಪ್ಲಸ್ ರು ಧೃ. ಬ ಪ್ಲಸ್ ರು ಭ್ರೂ. ರ ಪ್ಲಸ್ ರು ರು. ಸ ಪ್ಲಸ್ ರು ಸೃ. ಇನ್ನು ಮುಂದೆ ನೋಡ್ರಿ, ಘ ಪ್ಲಸ್ ರು ಘೃ, ಘ ಪ್ಲಸ್ ರು ಘೃ, ಝ ಪ್ಲಸ್ ರು ಝೃ, ಝ ಪ್ಲಸ್ ರು ಝೃ, ಢ ಪ್ಲಸ್ ರು ಢೃ, ಣ ಪ್ಲಸ್ ರು ನೃ, ಭ ಪ್ಲಸ್ ರು ಭ್ರೂ, ಲ ಪ್ಲಸ್ ರು ಲೃ, ಹ ಪ್ಲಸ್ ರು ರು. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಒಂದು ರು ಒಂದು ಗುಣಿತಾಕ್ಷರ ಚಿಹ್ನೆಯನ್ನು ಹಚ್ಚುವ ಕ್ರಮವನ್ನು ಈ ರೀತಿಯಾಗಿ ನೀವು ತಿಳಿದಿರಬೇಕು ಮಕ್ಕಳೇ. ಇನ್ನು ಮುಂದಿನ ನೋಡ್ರಲೆ, ಮುಂದಿನ ಚಟುವಟಿಕೆ, ಇಲ್ಲಿರುವ ಅಕ್ಷರಗಳನ್ನು ಉಚ್ಚರಿಸುತ್ತಾ ಬರೆಯಿರಿ ಅಂತ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಇಲ್ಲಿರುವ ಅಕ್ಷರವನ್ನು ಉಚ್ಚರಿಸುತ್ತಾ ಬರೆಯಿರಿ. ಇಲ್ಲಿ ಕೆಲವೊಂದು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ರು ಒಂದು ಚಿಹ್ನೆಯನ್ನು ಹಚ್ಚಿರೋ ಮುಖಾಂತರ ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಏನು ಮಾಡಬೇಕು ನೀವು? ಉಚ್ಚರಿಸುತ್ತಾ ಬರೆಯಬೇಕು. ನೋಡ್ರಿಲಿ, ಮೊದಲೇದು ಏನಿದೆ? ಕ್ರು ಇದೆಯಲ್ಲ, ನೋಡ್ರಿಲಿ, ಕ್ರೂ. ಈ ರೀತಿಯಾಗಿ ಕ್ರೂ ಅಂತ ಓದುತ್ತಾ ಬರೆಯಬೇಕು. ರು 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 ರು, ಭ್ರೂ, ಮೃ, ಗೃ, ಶ್ರೂ, ದೃ, ತೃ, ನೃ, ಪೃ, ಭ್ರೂ, ಸೃ, ಧೃ. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಈ ಅಕ್ಷರಗಳಿಗೆ ಚಿಹ್ನೆಯನ್ನು ಹಚ್ಚುವುದರ ಮುಖಾಂತರ ಓದುತ್ತಾ ಬರೆಯಬೇಕು. ಇಷ್ಟು ಈ ಒಂದು ಸ್ವರಾಕ್ಷರ ಒಂದು ಸ್ವರಾಕ್ಷರ ರು ಒಂದು ಸ್ವರಾಕ್ಷರದ ಬಗ್ಗೆ ನೋಡಿದ್ರಲ್ಲ ಮಕ್ಕಳೇ. ಇವುಗಳನ್ನ ಏನು ಮಾಡಬೇಕು ನೀವು? ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಏನು ಮಾಡಬೇಕು? ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.